ಬಿಜೆಪಿ ಕಚೇರಿಯಲ್ಲಿ ಚುನಾವಣಾ ಪ್ರಚಾರ ವಾಹನಕ್ಕೆ ಚಾಲನೆ ನೀಡಲಾಗಿದೆ. ಚಾಲನೆಗೆ ಸಿಂಗಾರ ಮಾಡಿ, ವೆಹಿಕಲ್ಗೆ ಸಿಂಗಾರ ಮಾಡಿ ತಯಾರಿ ಮಾಡಲಾಗಿದೆ. ಸೊ ಚಾಲನೆಗೂ ಮುನ್ನ ಪ್ರಚಾರ ವಾಹನಕ್ಕೆ ಪೂಜೆಯನ್ನ ಸಲ್ಲಿಸಲಾಗಿದೆ. ಚುನಾವಣಾ ಪ್ರಚಾರ ವಾಹನ ಚಾಲನೆಗೆ ಆ, ಭಾಗಿಯಾಗಿದ್ದಾರೆ ಉಪಮುಖ್ಯಮಂತ್ರಿ ಡಾಕ್ಟರ್ ಮಾಜಿ ಉಪಮುಖ್ಯಮಂತ್ರಿ ಎನ್ ಅಶ್ವಥ್ ನಾರಾಯಣ ಅವರು. ಸೊ ಗಮನಿಸ್ತಾ ಇದ್ದೀವಿ, ಪ್ರಚಾರದ ವಾಹನ ರೆಡಿಯಾಗಿದೆ. ಪ್ರಚಾರದ ವಾಹನ ಯಾವ ರೀತಿಯಾಗಿದೆ ಅನ್ನೋದನ್ನು ಗಮನಿಸ್ತಾ ಇದ್ದೀವಿ. ಬಿಜೆಪಿಯ ಕಚೇರಿಯಲ್ಲಿ ಪ್ರಚಾರದ ವಾಹನವನ್ನ ಫುಲ್ ಡೆಕೋರೇಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಮೂರು ವಿಶೇಷ ಬಸ್ಗಳು ಮೂರು ವಿಶೇಷ ಬಸ್ಗಳು ಈ ಒಂದು ಪ್ರಚಾರ ವಾಹನದಲ್ಲಿ ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಎಲ್ಲವೂ ಸಹ ಕೇಸರಿಮಯದಿಂದ ಕೂಡಿರ್ತಕ್ಕಂಥದ್ದು. ಸೊ ಬಿಜೆಪಿ ಈ ಒಂದು ವಾಹನದ ಮೂಲಕ ಪ್ರಚಾರವನ್ನ ಮಾಡುತ್ತೆ.
ಲೋಕಸಭಾ ಚುನಾವಣೆ ಪ್ರಯುಕ್ತ ಕರ್ನಾಟಕ ರಾಜ್ಯ ಬಿಜೆಪಿ ಘಟಕದ ವತಿಯಿಂದ ಇವತ್ತು ಚುನಾವಣಾ ಪ್ರಚಾರಕ್ಕಾಗಿ ಐದು ವಾಹನಗಳನ್ನ ನಮ್ಮ ಮುಖಂಡರು ಮತ್ತು ಎಮ್ ಎಲ್ ಸಿಗಳಾದಂಥ ಕೇಶವ ಪ್ರಸಾದ್ರವರು, ಉತ್ತರ ಜಿಲ್ಲೆಯ ಅಧ್ಯಕ್ಷ ಆದಂಥ ಹರೀಶ್ರವರು, ಕೇಂದ್ರ ಜಿಲ್ಲೆಯ ಜಿಲ್ಲಾಧ್ಯಕ್ಷ ಆದಂಥ ನಮ್ಮ ಸಪ್ತಗಿರಿ ಗೌಡರು, ನಮ್ಮೆಲ್ಲ ಕಾರ್ಯಕರ್ತರ ಸಮ್ಮುಖದಲ್ಲಿ ಇವತ್ತು ರಾಜ್ಯ ಕಚೇರಿ ಮುಂದೆ ಐದು ವಾಹನಗಳ ಚಾಲನೆ ಕೊಟ್ಟಿದ್ದೀವಿ. ಇವತ್ತೇ ಸೆಂಟ್ರಲ್ ಲೋಕಸಭಾ ಸದಸ್ಯರ ನಾಮಪತ್ರ ಸಲ್ಲಿಕೆ ಇದೆ ಇವತ್ತು ಪಿ ಸಿ ಮೋಹನ್ ರವರು. ಅದಕ್ಕೆ ಈ ಗಾಡಿ ಈಗಲೇ ಹೊರಡ್ತಾ ಇದೆ. ಇಡೀ ರಾಜ್ಯ ಏನು ಸ್ಟಾರ್ ಪ್ರಚಾರಕರಿದ್ದಾರೆ ಅವರೆಲ್ಲರೂ ಈ ವಾಹನನ ಉಪಯೋಗಿಸ್ತಾರೆ. ವಿಶೇಷವಾಗಿ ಈ ದೇಶದ ಪ್ರಧಾನಿಗಳು ಸನ್ಮಾನ್ಯ ನರೇಂದ್ರ ಮೋದಿಯವರು ಬಂದಾಗ ಬುಲೆಟ್ ಪ್ರೂಫ್ ವಾಹನವನ್ನು ಒಂದನ್ನು ತಯಾರಿ ಮಾಡಿ ಇವತ್ತು ಅದು ಕೂಡ ಇಲ್ಲಿ ನಿಂತಿದೆ. ಅದು ಬುಲೆಟ್ ಪ್ರೂಫ್, ಅದು ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮಾತ್ರ ಉಪಯೋಗ ಆಗುತ್ತ ಹಾಕಂಥದ್ದು. ಅವರ ರ್ಯಾಲಿಗಳಿಗೆ, ಅವರ ಪ್ರಚಾರಕ್ಕೆ ಅದನ್ನು ಉಪಯೋಗಿಸ್ತಾರೆ. ಇದನ್ನು ಎಲ್ಲ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ನಮ್ಮ ಸ್ಟಾರ್ ಪ್ರಕ ಪ್ರಚಾರಕರ ಜೊತೆಗೆ ನಮ್ಮ ಅಭ್ಯರ್ಥಿಗಳು ಸೇರಿ ಈ ವಾಹನಗಳನ್ನ ಉಪಯೋಗಿಸ್ತಾರೆ. ಇನ್ನೂ ಒಂದು ಗಾಡಿ ಇತ್ತು, ಅದನ್ನು ತಮಿಳ್ನಾಡಿನ ನಮ್ಮ ಅಲ್ಲಿನ ಅಧ್ಯಕ್ಷ ಆದಂಥ ಅಣ್ಣಾಮಲೈರವ್ರಿಗೆ ಒಂದು ಗಾಡಿನೂ ಕೂಡ ಕಳಿಸ್ಕೊಟ್ಟಿದೆ. ಈ ಐದು ವಾಹನಗಳು ಇಡೀ ರಾಜ್ಯದಿಂದ ರಾಜ್ಯದಲ್ಲಿ ಇವತ್ತು.